ಸೊ ಈ ಒಂದು ಹೀರೋ ಡೆಸ್ಟಿನಿ ಬಗ್ಗೆ ಮಾತಾಡ್ಬೇಕಾದ್ರೆ ನೀವೆಲ್ಲ ಕೇಳೇ ಇರ್ತೀರಿ ಈ ಒಂದು ಹೆಸರನ್ನ, ಈ ಒಂದು ಸ್ಕೂಟರ್ನ ನೋಡೇ ಇರ್ತೀರಿ. ಸೊ 2016 ಅಲ್ಲಿ ಇದನ್ನ ಮೊದಲು ಸ್ಟಾರ್ಟ್ ಮಾಡಿದ್ರು ಅಂಡ್ ಅದನ್ನ ಅಪ್ಡೇಟ್ ಮಾಡ್ತಾ ಮಾಡ್ತಾ ನಮ್ಮ ಮುಂದೆ ಇದೆ ಹೊಸ ಒಂದು 2024ರ ಹೊಸ ಒಂದು ಡೆಸ್ಟಿನಿ. ಸೊ ಇದ್ರ ಬಗ್ಗೆ ತುಂಬಾನೇ ಅಪ್ಡೇಟ್ ಮಾಡಿ ಬಿಟ್ಟಿದ್ದಾರೆ. ಆ 2016 ಅಲ್ಲಿ ಏನ್ BS4 ಬಂದಿತ್ತು, ಅದಕ್ಕೆ ಕಂಪೇರ್ ಮಾಡಿದ್ರೆ ಇದ್ರಲ್ಲಿ ತುಂಬಾನೇ ಚೇಂಜಸ್ ಇದೆ. ಸೊ ಒಂದು ಫ್ಯಾಮಿಲಿಗೆ ಪರ್ಫೆಕ್ಟ್ ಆಗಿರುವಂತ ಒಂದು ಸ್ಕೂಟರ್ ತರನು ಮಾಡಿದ್ದಾರೆ. ಅಂಡ್ ಒಂದು ಆಲ್ಫಾ ಮೇಲ್, ಸೊ ಪ್ರತಿಯೊಂದು ಫ್ಯಾಮಿಲಿ ಕೂಡ ಒಂದು ಆಲ್ಫಾ ಮೇಲ್ ಅಂತ ಇರ್ತಾರೆ. ಅಂದ್ರೆ ತುಂಬಾ ಎಲ್ರಿಗಿಂತ ಸ್ವಲ್ಪ ಜಾಸ್ತಿ ಆಕ್ಟಿವ್ ಆಗಿರೋರು, ತುಂಬಾ ವರ್ಕಿಗೆ ಹೋಗೋರು ಅಂಡ್ ಜಾಸ್ತಿ ಸಂಪಾದನೆ ಮಾಡೋರು, ಇಂಥವರಿಗೆಲ್ಲ ಒಂದು ಆಲ್ಫಾ ಮೇಲ್ ಅಂತ ಏನಿರ್ತಾರೆ, ಸೊ ಅವರಿಗೋಸ್ಕರನೇ ಮಾಡಿದ್ದಾರೆ ಅಂತಾನೆ ಹೇಳಿದ್ದಾರೆ. ಸೊ ಅಲ್ಲಿ ಮೇಲ್ ಅಂತ ಹೇಳಿದ್ರೆ ಮೀನ್ ಅಗೇನ್ ಜೆಂಡರ್ ಡಿಸ್ಕ್ರಿಮಿನೇಷನ್ ಆಗುತ್ತೆ ಅಂತ ಹೇಳ್ತಾರೆ. ಬಟ್ ಕ್ಯಾಶುವಲ್ ಆಗಿ ನೋಡಿದ್ರೆ ಅವರಿಗೆಲ್ಲ ಮಾಡಿರುವಂತಹ ಒಂದು ಸ್ಕೂಟರ್ ಇದು. ಸೊ ಈ ಒಂದು ಸ್ಕೂಟರ್ನ 5 ಪಿಲ್ಲರ್ ಅಲ್ಲಿ ಇವ್ರನ್ನ ಬಿಲ್ಡ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಸೊ ಒಂದು ಕಂಫರ್ಟ್ ಆಗಿರ್ಬೋದು, ಕನ್ವಿನ್ಸ್ ಆಗಿರ್ಬೋದು, safety and mileage and style. So ಇದೆಲ್ಲಾನು ಕೂಡ ಬ್ಲೆಂಡ್ ಮಾಡಿ ಒಂದು ಪರ್ಫೆಕ್ಟ್ ಆಗಿರುವ ಒಂದು ನಿಯೋ ರೆಟ್ರೋ ಸ್ಟೈಲ್ ನ ನಮ್ಗೆ ಇಲ್ಲಿ ಕೊಟ್ಟಿದ್ದಾರೆ. ಸೊ ಫಸ್ಟ್ ನಾವು ಇದ್ರ ಡಿಸೈನ್ ಎಲಿಮೆಂಟ್ಸ್ ನೋಡೋಣ. ಸೊ ನಾವಿಲ್ಲಿ ನೋಡುವಾಗ ನಾನು ಅವಾಗಲೇ ಹೇಳ್ದಂಗೆ ನಿಯೋ ರೆಟ್ರೋ ಅಂತ ಏನ್ ಹೇಳಿದೆ, ಅದ ಅಂದ್ರೆ ರೆಟ್ರೋ ಮತ್ತೆ ಒಂದು ಹೊಸ ಒಂದು ಮಾಡರ್ನ್ ಅದೆರಡನ್ನೂ ಕೂಡ ಮಿಕ್ಸ್ ಮಾಡಿರುವಂತ ಒಂದು ಸ್ಟೈಲ್ ಅಂತಾನೆ ಹೇಳ್ಬೋದು. ಸೊ ನಾವು ಅದು ನೋಡುವಾಗಲೇ ನಮಗೆ ಗೊತ್ತಾಗುತ್ತೆ. ನೀವಿಲ್ಲಿ ಇದರಲ್ಲಿ ಈ ಒಂದು DRL ನೋಡ್ಬೋದು. ಸೊ ನಿಮಗೆ ಇಲ್ಲೊಂದು DRL ಸಿಗುತ್ತೆ, ಅದೇ ರೀತಿ ಪ್ರೊಜೆಕ್ಟರ್ ಹೆಡ್ ಲ್ಯಾಂಪ್ ಸಿಗುತ್ತೆ ಅಂಡ್ ಒಂದೊಳ್ಳೆ ರೀತಿಯ ಲುಕ್ ಅದು ನಿಮಗೆ ಒಂದು ಸ್ಕೂಟರಿಗೆ ಕೊಡುತ್ತೆ. ಅಂಡ್ ಅದೇ ರೀತಿ ನಿಮ್ಗೆ ಹೀರೋ ಬ್ಯಾಡ್ಜಿಂಗ್ ಇದೆ. ಅಂಡ್ ಇನ್ನೊಂದು ವಿಷಯ ಏನು ಅಂದ್ರೆ ಇದರ ಒಂದು ಡ್ಯೂರಬಿಲಿಟಿನ ಇನ್ನೂ ಕೂಡ ಜಾಸ್ತಿ ಮಾಡೋದಕ್ಕೋಸ್ಕರ ನಿಮಗೆ ಫ್ರಂಟ್ ಫೆಂಡರ್ ಮತ್ತೆ ಸೈಡ್ ಬಾಡಿ ಏನಿದೆ, ಸೊ ಅದೆರಡನ್ನೂ ಕೂಡ ಮೆಟಲ್ ಅಲ್ಲಿ ಕೊಟ್ಟಿದ್ದಾರೆ. ಅಂಡ್ ಇದರ ಒಂದು ಲುಕ್ಸ್ ಇನ್ನೂ ಕೂಡ ಪ್ರೀಮಿಯಂ ಮಾಡೋದಕ್ಕೋಸ್ಕರ ಇಲ್ಲಿ ನಿಮಗೆ ಒಂದು ಕಾಪರ್ ಕಲರ್ ನ ಏನ್ ಹೇಳಿ ಕ್ರೋಮ್ ಎಲಿಮೆಂಟ್ಸ್ ನ ಇಲ್ಲಿ ನಿಮಗೆ ಕೊಟ್ಟಿದ್ದಾರೆ. ಸೊ ಅದು ನಿಮಗೆ ಈ ಒಂದು ಬೈಕ್ ನ ಒಂದು ಈ ಒಂದು ಸ್ಕೂಟರ್ ನ ಲುಕ್ಸ್ ಇನ್ನೂ ಕೂಡ ಎನ್ಹಾನ್ಸ್ ಮಾಡುತ್ತೆ ಅಂತ ಹೇಳ್ಬೋದು. ಸೊ ನಾವು ಅದನ್ನ ಇಲ್ಲಿ ಮಾತ್ರ ಅಲ್ಲ, ನೀವು ಎಲ್ಲೂ ಕೂಡ ನೋಡ್ಬೋದು, ಮಿರರ್ ಅಲ್ಲಿ ಕೂಡ ನೋಡ್ಬೋದು. ಸೊ ಈ ರೀತಿಯ ಡಿಸೈನ್ ಎಲಿಮೆಂಟ್ ನ ನಾವು ಬೇರೆ ಸ್ಕೂಟರ್ ಅಲ್ಲಿ ನೋಡಿದೀವಾ ಅಂತ ಕೇಳಿದ್ರೆ ಇಲ್ಲ ಅಂತಾನೆ ಹೇಳ್ಬೋದು. ಅಂಡ್ ಅದೇ ರೀತಿ ನಾವು ಇದರ ಒಂದು ಸೈಡಿಗೆ ಬರೋದಾದ್ರೆ, ಸೊ ಫ್ರಂಟ್ ಅಲ್ಲಿ ನಿಮಗೆ ನೋಡಿದಂಗೆ ಆ ಒಂದು ತುಂಬಾ ಅಟ್ರಾಕ್ಟಿವ್ ಆಗಿರೋ ಲುಕ್ ಅನ್ನ ಎರಡು ಇಂಡಿಕೇಟರ್ಸ್ ಕೂಡ ಕೊಡುತ್ತೆ. ಬಟ್ the ವಿಷಯ ಏನು ಅಂದ್ರೆ ನಮ್ಗೆ ಇಲ್ಲಿ ಒಂದು ಹ್ಯಾಲೋಜಿನ್ ಬಲ್ಬ್ಗಳನ್ನ ಕೊಟ್ಟಿದ್ದಾರೆ. ಸೊ ಹಾಗೆ ಇಲ್ಲಿ LED ಕೊಡ್ಬೋದಿತ್ತು, ಬಟ್ ಒಂದು ಚೆನ್ನಾಗಿದೆ ಅಂತ ಹೇಳ್ಬೋದು. ಆ ಒಂದು ಲುಕ್ ಇನ್ನು ಸ್ವಲ್ಪ ಎನ್ಹಾನ್ಸ್ ಮಾಡುತ್ತೆ. ಹಾಗೆ ನಾವು ಸೈಡಿಗೆ ಬಂದು ನೋಡಿದ್ರೆ ನಮಗೆ ಈ ಸೈಡ್ ಅಲ್ಲಿ ನಿಮಗೆ destini 125 ಅನ್ನೋಂಥ ಒಂದು ಬ್ಯಾಡ್ಜಿಂಗ್ ಸಿಗುತ್ತೆ. ಅಂಡ್ ಅದೇ ರೀತಿ ನಾನು ಆವಾಗಲೇ ಹೇಳ್ದಂಗೆ ಸೈಡ್ ಬಾಡಿ ಏನಿದೆ ಇದು ನಿಮಗೆ ಮೆಟಲ್, ಸೊ ನಿಮಗೆ ತುಂಬಾ ದೀರ್ಘವಾದಂತ ಬಾಳಿಕೆ ಬರುತ್ತೆ. ಸೊ ಇದರ ಒಂದು ಏನ್ ಹೇಳಿ ಕಾಂಪಿಟೇಟರ್ ಅಂತ ಹೇಳ್ಬೋದು ಬೇಕಾದ್ರೆ ಆಕ್ಟಿವಾ. ಸೊ ಅದರಲ್ಲೂ ಕೂಡ ಮೆಟಲ್ ಬಾಡಿನ ಬರ್ತಾ ಇತ್ತು. ಅಂಡ್ ಇವಾಗ ಇದನ್ನ ತಂದು ಇನ್ನು ಕೂಡ ಸ್ವಲ್ಪ ಜಾಸ್ತಿ ಇದ್ರ ಒಂದು ಡಿರೈವ್ ಎನ್ಹಾನ್ಸ್ ಮಾಡಿದ್ದಾರೆ. ಸೈಡ್ ಇಂದ ನಿಮ್ಗೆ ಒಂದು ಒಳ್ಳೆ ನೀಟ್ ಆಗಿರುವಂತ ಲುಕ್ ಸಿಗುತ್ತೆ. ಸೊ ಬೇರೆ ಏನು ಇದ್ರಲ್ಲಿಲ್ಲ. ಅಂಡ್ ಎಕ್ಸ್ಟೆಕ್ ಅನ್ನುವಂತ ಒಂದು ಸಣ್ಣ ಒಂದು ಬ್ಯಾಡ್ಜ್ ನಿಮ್ಗೆ ಇಲ್ಲಿ ಕೊಟ್ಟಿದ್ದಾರೆ. ಸೊ ಹಾಗೆ ನಾವು ಈ ಒಂದು ಬೈಕ್ ನ ರಿಯರಿಗೆ ಬಂದ್ರೆ ಹೆಚ್ ಶೇಪ್ ಅಲ್ಲಿ ಇರುವಂತ ಒಂದು ಬ್ರೇಕಿಂಗ್ ಲೈಟ್ ಸಿಗುತ್ತೆ. ಸೊ ನಾವ್ ಇದನ್ನ ಯಾವ್ದ್ರಲ್ಲಿ ನೋಡಿದೀವಿ ಅಂತ ನೆನ್ಪು ಮಾಡ್ಕೊಳ್ಳೋದಾದ್ರೆ ಹೀರೋ ಝೂಮ್ ಏನಿದೆ, ಸೊ ಆ ಒಂದು ಬೈಕಲ್ಲಿ ನಾವು ಇದೇ ರೀತಿಯಾದಂತ ಒಂದು ಏನ್ ಹೇಳಿ ಫ್ರಂಟ್ ಹೆಡ್ಲೈಟ್ ಕೂಡ ಅಲ್ಲಿ ಎಚ್ ಶೇಪ್ ಅಲ್ಲೇ ಕೊಟ್ಟಿದ್ರು. ಅಂಡ್ ಅದನ್ನ ನಾವು ಇಲ್ಲಿ ರಿಯರ್ ಅಲ್ಲಿ ನೋಡ್ಬೋದು. ಅದೇ ರೀತಿ ಇಲ್ಲೊಂದು ಬ್ಯಾಡ್ಜಿಂಗ್ ಇದೆ, ಅದು ಕೂಡ ಕಾಪರ್ ಕಲರ್ ಅಲ್ಲಿ ಇದೆ. ಸೊ ಆ ಪ್ರೀಮಿಯಂನೆಸ್ ಸ್ವಲ್ಪ ಇನ್ನು ಕೂಡ ಎನ್ಹಾನ್ಸ್ ಮಾಡೋದಕ್ಕೆ ಆ ಕಾಪರ್ ಕಲರ್ ನ ಅಲ್ಲಲ್ಲಿ ಯೂಸ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಹಾಗೆ ನಾವು ಸೈಡಿಗೆ ಬಂದ್ರೆ ನಮಗೆ ತುಂಬಾ ವೈಡ್ ಆಗಿರುವಂತ ಒಂದು ಸೀಟ್ ನೋಡ್ಬೋದು. ಸೊ ಇದೊಂದು ಫ್ಯಾಮಿಲಿ ಸ್ಕೂಟರ್ ಅಂತ ನಾನು ಆವಾಗಲೇ ಹೇಳಿದ್ದೀನಿ. ಸೊ ಫ್ಯಾಮಿಲಿನ ಫೋಕಸ್ ಮಾಡಿ ಬ್ಲೆಂಡ್ ಮಾಡಿರುವಂತ ಸ್ಕೂಟರ್, ನಿರ್ಮಿಸಿರುವಂತ ಸ್ಕೂಟರ್. ಸೊ ಹಾಗಾಗಿ ತುಂಬಾ ವೈಡ್ ಆಗಿರುವಂತ ಸೀಟ್ ನ ಕೊಟ್ಟಿದ್ದಾರೆ, ಕೂಡ ಡ್ಯೂಯಲ್ ಟೋನ್ ಅಲ್ಲಿ ಕೊಟ್ಟಿದ್ದಾರೆ. ಅದೇ ರೀತಿ ಇನ್ನೊಂದು ವಿಷಯ ಏನು ಅಂದ್ರೆ, ನಮ್ಮ ಪಿಲಿಯನ್ಸಿ ಕೂಡ ಸ್ವಲ್ಪ ಹೆಲ್ಪ್ ಆಗೋದಕ್ಕೆ ಬ್ಯಾಕ್ ರೆಸ್ಟ್ ನ ಕೂಡ ಕೊಟ್ಟಿದ್ದಾರೆ. ಸೊ ನೀವು ಟ್ರಾವೆಲ್ ಮಾಡುವಾಗ ಅಥವಾ ಇನ್ನೊಂದು ಸ್ವಲ್ಪ ದೂರ ಏನಾದ್ರು ಪ್ರಯಾಣ ಮಾಡುವಾಗ ಹಿಂದ್ಗಡೆ ಕೂರೋರು ಸ್ವಲ್ಪ ಆರಾಮಾಗಿ ಹಿಂದೆ ಕೂತು ಈ ಒಂದು ಜರ್ನಿನ ಎಂಜಾಯ್ ಮಾಡ್ಬೋದು. ಹಾಗೆ ನಾನು ಈ ಒಂದು ಸ್ಕೂಟರ್ನಲ್ಲಿ ಕೂತು ಈ ಒಂದು ಸ್ಕೂಟರ್ನ ಇತರ ವಿಶೇಷತೆಗಳನ್ನ ಹೇಳ್ತೀನಿ. ಸೊ ನಾವು ಫಸ್ಟ್ ನೋಡೋದಾದ್ರೆ ಇದ್ರ ಒಂದು ಬಟನ್ಸ್ ಎಲ್ಲ ತುಂಬಾನೇ ಒಳ್ಳೆ ಕ್ವಾಲಿಟಿ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಇಲ್ಲಿ ಪಾಸಿಂಗ್ ಲೈಟ್ ಇದೆ, ಅಂಡ್ ಇಲ್ಲಿ ಹಾರ್ನ್ ಇದೆ, ಅಂಡ್ ಇಂಡಿಕೇಟರ್ಸ್ ಇದೆ. ಸೊ ಇನ್ನು ಇಂಡಿಕೇಟರ್ ಬಗ್ಗೆ ಮಾತಾಡುವಾಗ ಇನ್ನೊಂದು ವಿಷಯ ಹೇಳ್ಬೇಕು. ಇವರು ಏನ್ ಹೇಳಿ ಒಂದು ಸೇಫ್ಟಿಗೆ ಒಂದು ಎಕ್ಸ್ಟ್ರಾ ಒಂದು ಆಡ್ ಆನ್ ಫೀಚರ್ ನ ಕೊಟ್ಟಿರೋದು ಏನಂದ್ರೆ, ನಮಗೆ ಇದರಲ್ಲಿ ಆಟೋ ವಿಂಕ್ ಅಂತ ಸಿಗುತ್ತೆ. ಸೊ ನೀವೇನಾದ್ರೂ ಇಂಡಿಕೇಟರ್ ಹಾಕಿ ಹೋಗಿ ಆಮೇಲೆ ಅದನ್ನ ಆಫ್ ಮಾಡಕ್ಕೆ ಏನಾದ್ರು ಮರ್ತೋದ್ರೆ ಸೊ ಅದು ಆಟೋಮೆಟಿಕ್ ಆಗಿ ಸ್ಟಾಪ್ ಆಗುತ್ತೆ. ಸೊ ತುಂಬಾ ಒಳ್ಳೆ ಫೀಚರ್ ಅಂತ ಹೇಳ್ಬೋದು. ಅದೇ ರೀತಿ ನಮಗೆ ಇದು ಸೆಗ್ಮೆಂಟ್ ಫಸ್ಟ್ ಫೀಚರ್ ಅಂತ ಕೂಡ ಹೇಳ್ತಾರೆ. ಸೊ ತುಂಬಾ welcome ಮಾಡುವಂತ ಫೀಚರ್ ಆಗಿರ್ಬೋದು. ಅಂಡ್ ಅದೇ ರೀತಿ ನಮಗೆ ಇದರಲ್ಲಿ i3S ಅನ್ನುವಂಥ ಒಂದು ಟೆಕ್ನಾಲಜಿ ಸಿಗುತ್ತೆ. ಸೊ ರೈಟ್ ಸೈಡ್ ಅಲ್ಲಿ ನೋಡಿದ್ರೆ ಅದರ ಒಂದು ಬಟನ್ ಸಿಗುತ್ತೆ, ಅಂಡ್ ಇಲ್ಲಿ ಇಗ್ನಿಷನ್ ಸ್ವಿಚ್ ಕೂಡ ಸಿಗುತ್ತೆ. ಇದು ಇಲ್ಯುಮಿನೇಟ್ ಆಗುತ್ತೆ. ಸೊ ಆನ್ ಮಾಡಿದಾಗ ನಮ್ಗೆ ಲೈಟ್ ತರ ಬರುತ್ತೆ. ಅಂಡ್ ಅದು ಇದಿಷ್ಟು ಇದರ ಒಂದು ಸ್ವಿಚಸ್ ಬಗ್ಗೆ ಆಯ್ತು. ಅಂಡ್ ಹಾಗೆ ಇದರ ಒಂದು ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ನೋಡೋದಾದ್ರೆ ಇದರಲ್ಲಿ ಎರಡು ವೇರಿಯಂಟ್ ಬರುತ್ತಲ್ಲ. ಸೊ ಸ್ಟಾರ್ಟಿಂಗ್ ವೇರಿಯಂಟ್ ಅಲ್ಲಿ ನಿಮಗೆ ಅನಲಾಗ್ ಸಿಗುತ್ತೆ, ಅದೇ ರೀತಿ ಟಾಪ್ ವೇರಿಯಂಟ್ ಅಲ್ಲಿ ನಿಮಗೆ ಡಿಜಿಟಲ್ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಸಿಗುತ್ತೆ. So turn by turn navigation ಇದೆ, ಅಂಡ್ ಅದೇ ರೀತಿ ಬ್ಲೂಟೂತ್ ಕನೆಕ್ಟಿವಿಟಿ ಕೂಡ ಇದರಲ್ಲಿ ಸಿಗುತ್ತೆ. ಸೊ ನಮಗೆ ಬೇಕಾದಂತಹ ಎಲ್ಲ ಒಂದು ಅಗತ್ಯಕ್ಕೆ ಬೇಕಾದಂತಹ ಎಲ್ಲ ಒಂದು ಫೀಚರ್ ಕೂಡ ಇದ್ರಲ್ಲಿ ಸಿಗುತ್ತೆ ಅಂತಾನೆ ಹೇಳ್ಬೋದು. ಸೊ ಇದಿಷ್ಟು ಇದರ ಒಂದು ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಬಗ್ಗೆ. ಸೊ ನಾನು ಅವಾಗಲೇ ಹೇಳ್ದಂಗೆ ಇದೊಂದು ಫ್ಯಾಮಿಲಿ ಫೋಕಸ್ ಮಾಡಿ ಮಾಡಿರುವಂತ ಸ್ಕೂಟರ್ ಆಗಿರೋದ್ರಿಂದ ಇದರಲ್ಲಿ ತುಂಬಾನೇ ಚೇಂಜಸ್ ಎಲ್ಲ ಮಾಡಿದ್ದಾರೆ. ಸೊ ಹಳೆಯ ಒಂದು ಡೆಸ್ಟಿನಿ ಕಂಪೇರ್ ಮಾಡಿದ್ರೆ ಅದ್ರಲ್ಲಿ ಒಂದು ಕನ್ವೀನಿಯನ್ಸ್ ಫ್ಯಾಕ್ಟರ್ ಆಡ್ ಆಗೋದೇನಂದ್ರೆ, ನಮಗೆ ಇಲ್ಲಿ ಇದರ ಒಂದು ಈ ಒಂದು ಡಿಸ್ಟೆನ್ಸ್ ಏನಿದೆ, ಇದೊಂದು ಲೆಗ್ ರೂಮ್ ಏನಿದೆ ಅದನ್ನು ಕೂಡ ಜಾಸ್ತಿ ಮಾಡಿದ್ದಾರೆ. ಅಂಡ್ ಇದನ್ನ ಸ್ವಲ್ಪ ಫ್ಲೋರ್ ನ ಕೆಳಗ್ ಮಾಡಿದ್ದಾರೆ ಅಂತ ಹೇಳ್ತಿದ್ದಾರೆ. ಸೊ ಹಾಗಾಗಿ ಸ್ವಲ್ಪ ಹೈಟ್ ಇರೋರು ತುಂಬಾ ಅಂದ್ರೆ ಸ್ವಲ್ಪ ಆವರೇಜ್ ಹೈಟಿಗಿಂತ ಸ್ವಲ್ಪ ಜಾಸ್ತಿ ಇರೋರು ಅದನ್ನ ರೈಡ್ ಮಾಡುವಾಗ ನಿಮ್ಗೆ ಇಲ್ಲಿ ಈ ರೀತಿ ತಾಗಲ್ಲ. ಸೊ ಹಾಗಾಗಿ ಒಂದು ಒಳ್ಳೆ ಲೆಗ್ ರೂಮ್ ಸಿಗುತ್ತೆ, ತುಂಬಾ ಚೆನ್ನಾಗಿ ಕಂಫರ್ಟ್ ಆಗಿ ರೈಡ್ ಮಾಡ್ಬೋದು. ಅದೇ ರೀತಿ ನಮ್ಗೆ ಇಲ್ಲಿ ಒಂದು ಬಾಟಲ್ ಹೋಲ್ಡರ್ ನ ಕೊಟ್ಟಿದ್ದಾರೆ. ಸೊ ಇಲ್ಲಿ ನಮಗೆ ಒಂದು ಮೀಡಿಯಂ ಆಗಿರುವಂತ ಒಂದು ಬಾಟಲ್ ಹೋಲ್ಡರ್ ನ ಅದು ಇಡ್ಬೋದು. ಅಂಡ್ ಅದೇ ರೀತಿ ಇರೋದು ಇದರ ಒಂದು ಇನ್ನೊಂದು ವಿಷಯ ಏನು ಅಂದ್ರೆ, ಇದರ ಬೂಟ್ ಸ್ಪೇಸ್ ಅಲ್ಲಿ ಅಥವಾ ಇದರ ಸ್ಟೋರೇಜ್ ಸ್ಪೇಸ್ ಅಲ್ಲಿ ನಮಗೆ ಲೈಟ್ ನ ಕೂಡ ಕೊಟ್ಟಿದ್ದಾರೆ. ಸೊ ಅದು ಜಸ್ಟ್ ನಾವು ಇದನ್ನ ಓಪನ್ ಮಾಡಿದ್ರೆ ನಮಗೆ ಇಲ್ಲಿ ಲೈಟ್ ಸಿಗುತ್ತೆ ಇಲ್ಲಿ. ಸೊ ನಿಮಗೆ ಕತ್ಲೆ ಏನಾದ್ರು ನೀವು ಇದರಲ್ಲಿ ಇಟ್ಟು ತೆಗಿಬೇಕು ಅಂತಿದ್ರೆ ನಿಮಗೆ ತುಂಬಾನೇ ಹೆಲ್ಪ್ ಆಗುತ್ತೆ ಅಂತಾನೆ ಹೇಳ್ಬೋದು. ಅಂಡ್ ಅಗೈನ್ ಇದರ ಒಂದು ಫ್ಯೂಯಲ್ ಏನಿದೆ, ಫ್ಯೂಯಲ್ ಏನಿದೆ ಅದು ನಿಮಗೆ ಹಿಂದ್ಗಡೆ ಸಿಗುತ್ತೆ, ಇಲ್ಲಿ ಸಿಗುತ್ತೆ. ಸೊ ಎದ್ದು ನಿಮಗೆ ಒಂದು ಸ್ಕೂಟರ್ನ I mean fuel ಮಾಡಬೇಕು ಅಂತಿಲ್ಲ, ಸೊ ಪೆಟ್ರೋಲ್ ಹಾಕ್ಸ್ಬೇಕು ಅಂತಿಲ್ಲ. ಸೊ ನಮಗೆ ಇನ್ನು ಇದರ ಒಂದು ನಾನು ಪೆಟ್ರೋಲ್ ಬಗ್ಗೆ ಮಾತಾಡಿದಾಗ ಇದರಲ್ಲಿ E20 complaint ಆಗಿ ಬರುತ್ತೆ. ಸೊ ಇತ್ತೀಚಿನ ಎಲ್ಲ ಒಂದು ಸ್ಕೂಟರ್ ಆಗಿರ್ಬೋದು, ಬೈಕ್ಗಳಲ್ಲಾಗಿರ್ಬೋದು, ಸೊ ಕಮ್ಯೂಟರ್ ಸೆಗ್ಮೆಂಟ್ ಅಂತ ಏನು ಹೇಳ್ತೀವಿ, ಸೊ ಅದರಲ್ಲಿ ನಿಮಗೆ ಬರ್ತಿರುವಂತ ಒಂದು ವಿಷಯ ಅದು E20 ಅನ್ನುವಂಥದ್ದು. ಅಂಡ್ ಹಾಗೆ ಇದರಲ್ಲಿ ಇನ್ನೊಂದು ವಿಷಯ ಏನು ಅಂದ್ರೆ, ಇದರ ಒಂದು ಟೈರ್ ಬಗ್ಗೆ ಮಾತಾಡಲೇಬೇಕು. ಸೊ ಸೇಫ್ಟಿಗೆ ಅದನ್ನ ಆಡ್ ಮಾಡಿದ್ದಾರೆ. ಸೊ ನಿಮಗೆ 12x12 ನ ಒಂದು ಟೈರ್ ನಿಮಗೆ ಇದರಲ್ಲಿ ಸಿಗುತ್ತೆ. ಅಂಡ್ ಅದರಲ್ಲಿ 190 mm ನ ಡಿಸ್ಕ್ ಕೂಡ ನಿಮಗೆ ಸಿಗ್ತಾ ಇದೆ. ಸೊ ಹಾಗಾಗಿ ಸಡನ್ ಆಗಿ ಹೋಗುವಾಗ ಬ್ರೇಕ್ ಏನಾರು ಅಪ್ಲೈ ಮಾಡಿದ್ರೆ ನಿಮಗೆ ಬೇಕಾದಂತ ಜಾಗದಲ್ಲಿ ಬೇಕಾದಂತ ಟೈಮಲ್ಲಿ ನಿಮಗೆ ಈ ಒಂದು ಸ್ಕೂಟರ್ ನಿಲ್ಲುತ್ತೆ. ಸೊ ಇದಿಷ್ಟು ಇದರ ಒಂದು ಮುಖ್ಯವಾಗಿರುವ ವಿಷಯದ ಬಗ್ಗೆ. ಅಂಡ್ ಇದಕ್ಕಿಂತ ಮುಖ್ಯವಾಗಿರುವಂತಹ ವಿಷಯದ ಎಂಜಿನ್ ಬಗ್ಗೆ. ಸೊ ಇದನ್ನ ನಾನು ರೈಡ್ ಮಾಡ್ಕೊಂಡು ನಿಮಗೆ ಇದರ ಒಂದು ವಿಷಯಗಳನ್ನ ಹೇಳ್ತೀನಿ.
ಓಕೆ, ಸೊ ನಾವಿದೀವಿ ಹೊಸ hero destini 125 ಅಲ್ಲಿ. ಆ್ಯಂಡ್ ನಾವಿರೋದು ಗೋವಾದಲ್ಲಿ. ಸೊ ಬನ್ನಿ, ಒಂದು ಸ್ಪಿನ್ ತಗೊಂಡೋಗಿ ಹೇಗಿದೆ ಅಂತ ನೋಡೋಣ. ಸೊ ನಾನು ಆವಾಗಲೇ ಹೇಳ್ದಂಗೆ ಈ ಒಂದು ಎಂಜಿನ್ ಏನಿದೆ, ಇದರ ಎಂಜಿನ್ ಬಗ್ಗೆ ಮಾತಾಡಲೇಬೇಕು ನಾನು ರೈಡ್ ಮಾಡ್ತಿರುವಾಗ. ಸೊ ಎಂಜಿನ್ ಏನಿದೆ, ಎಂಜಿನ್ ಅಂತೂ ನಮಗೆ 125 cc ಒಂದು ತುಂಬಾ ರಿಫೈನ್ಡ್ ಆಗಿರುವಂಥ ಎಂಜಿನ್ ಸಿಗುತ್ತೆ. ಆ್ಯಂಡ್ ಇದರ ಪವರ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ 125 cc ಬೇಕಾದಂತಹ ಒಂದು ಏನ್ ಹೇಳಿ 9 bhp power, ಅದೇ ರೀತಿ 10.4 Nm torque ಸಿಗುತ್ತೆ. ಸೊ ತುಂಬಾ ಇನ್ಸ್ಟೆಂಟ್ ಆಗಿರೋ ಪವರ್ ಅಂತಾನೆ ಹೇಳ್ಬೋದು. ತುಂಬಾ ಇನ್ಸ್ಟೆಂಟ್ ಆಗಿರುವಂಥ ಪವರ್ ಇದೆ. ಬಟ್ ಆ ಒಂದು ಪವರ್ ತುಂಬಾ ಅದೇ ಲೆವೆಲ್ ಅಲ್ಲಿ ಮೇಂಟೈನ್ ಮಾಡ್ಕೊಂಡು ಹೋಗಲ್ಲ, ಅಷ್ಟೊಂದು ಅಂಚೆ ಅಂತ ಅನ್ಸಲ್ಲ. ಅಫ್ಕೋರ್ಸ್ ಇದನ್ನ ಫ್ಯಾಮಿಲಿ ಓರಿಯೆಂಟೆಡ್ ಸ್ಕೂಟರ್ ಅಂತಾನೆ ಮಾಡಿರೋದು. ಸೊ ನಮಗೆ ಇದನ್ನ ತುಂಬಾ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ ಅಂತಾನೆ ಹೇಳ್ಬೋದು. ಬಟ್ ಒಂದು ಡೀಸೆಂಟ್ ಆಗಿರುವ ಪವರ್ ಇದು. ಸೊ ಈ ಪವರ್ ಅಲ್ಲಿ ಯಾವುದೇ ಒಂದು ಸಾಕಾಗಲ್ಲ ಅಂತ ಹೇಳ್ತಿಲ್ಲ ನಾನು. ಬಟ್ ಇನ್ನೂ ಒಂದ್ ಸ್ವಲ್ಪ ಇರ್ಬೋದಿತ್ತು ಅಂತ ಹೇಳ್ತಿದ್ದೀನಿ ನಾನು. ಸೊ ತುಂಬಾ ದಿನ ಆದ್ಮೇಲೆ ಗೋವಾದಲ್ಲಿ ರೈಡ್ ಮಾಡ್ತಾ ಇದ್ದೀನಿ. ಏನ್ ಹೇಳಿ, ಒಂದೊಳ್ಳೆ ಫೀಲ್ ಅಂತಾನೆ ಹೇಳ್ಬೋದು. ಸೊ ಇನ್ನು ಈ ಒಂದು ಸ್ಕೂಟರ್ನ ಸಿಟಿಲಿ ಓಡಿಸೋಕೆ ಹೆಂಗಿದೆ ಅಂತ ನೋಡಿದ್ರೆ, ನಾನು ಹೇಳಿದ್ನಲ್ಲ, ಇನ್ಸ್ಟೆಂಟ್ ಪವರ್ ನಮಗೆ ಸಿಗುತ್ತೆ. ಸೊ ಆ ಒಂದು ಹೈ ಎಂಡ್ ಅಲ್ಲಿ ಅದು ಸಿಗಲ್ಲ, ಅದನ್ನೇ ಮೇಂಟೈನ್ ಮಾಡ್ಕೊಂಡು ಹೋಗಲ್ಲ. ಹಾಗಾಗಿ ನಮಗೆ ಈಗ ಸಿಟಿಲಿ ಕ್ವಿಕ್ ಆಗಿ ನಮಗೆ ಮ್ಯಾನುವರ್ ಮಾಡೋಕ್ಕಾಗಿರ್ಬೋದು, ಅಥವಾ ಏನ್ ಹೇಳಿ ನಮಗೆ ಇದನ್ನ ತುಂಬಾ ಸಡನ್ ಆಗಿ ಹೋಗ್ಬೇಕು, ಸಡನ್ ಆಗಿ ಓವರ್ಟೇಕ್ ಮಾಡ್ಬೇಕು ಅಂತ ಆದ್ರೆ ನಮಗೆ ಈ ಸ್ಕೂಟರ್ ಅಲ್ಲಿ ಸಾಧ್ಯ ಆಗುತ್ತೆ. ಸೊ ಹಾಗಾಗಿ ಇದರ ಒಂದು ಮ್ಯಾನುವರಿಂಗ್ ಏನಿದೆ ಸಿಟಿಲಂತೂ ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ಬೋದು. ಸೊ ತುಂಬಾನೇ ಪರ್ಫೆಕ್ಟ್ ಆಗಿ ಮಾಡಿರುವಂತ ಒಂದು ವೆಹಿಕಲ್, I mean ಒಂದು ಸ್ಕೂಟರ್ ಸಿಟಿಗೆ. ಅಂಡ್ ಅದೇ ರೀತಿ ಇದರ ಸೇಫ್ಟಿಯಲ್ಲಿ ನಾನು ರೈಡಿಂಗ್ ಮಾಡುವಾಗ ನಮಗೆ ಹೆಲ್ಪ್ ಆಗುವಂತ ವಿಷಯಗಳೇನಂದ್ರೆ, ಇದ್ರಲ್ಲಿ ನಮಗೆ ಆಟೋ ಬ್ಲಿಂಕ್ ಅಂತ ಒಂದು ಸಿಗುತ್ತೆ. ಅಂದ್ರೆ ಆಟೋ ಬ್ಲಿಂಕ್ ಮೀನ್ಸ್ ಸಡನ್ ಆಗಿ ಹೋಗುವಾಗ ನಾವೇನಾದ್ರು ಬ್ರೇಕ್ ಏನಾದ್ರು ಹಾಕಿದ್ರೆ ಹಿಂದ್ಗಡೆ ಇರುವಂತ ಇಂಡಿಕೇಟರ್ಸ್ ಆಟೋಮೆಟಿಕ್ ಆಗಿ ಬ್ಲಿಂಕ್ ಆಗಿ ಸ್ಟಾರ್ಟ್ ಆಗುತ್ತೆ. ಹಿಂದ್ಗಡೆ ಬರೋರಿಗೆ ಗೊತ್ತಾಗುತ್ತೆ, ಸೊ ಬ್ರೇಕ್ ಹೊಡಿತಾ ಇದ್ದಾನೆ ಅಂತ. ಅದು ತುಂಬಾ ಒಳ್ಳೆ ವಿಷಯ ಅಂತ ಹೇಳ್ಬೋದು. And engine automatic cut off ಆಗುತ್ತೆ. ಅದು ಯಾವಾಗ ಅಂದ್ರೆ, ನೀವೇನಾದ್ರೂ ಒಂದು ಕ್ರಾಶ್ ಏನಾರು ಆದ್ರೆ, ಇಲ್ಲ ನೀವೊಂದು ಸ್ಕೂಟರ್ ಇಂದ ಬಿದ್ರೆ ನಿಮಗೆ ಇದರ ಒಂದು ಎಂಜಿನ್ ನಿಮಗೆ ಆಟೋಮೆಟಿಕ್ ಆಗಿ ಕಟ್ ಆಫ್ ಆಗುತ್ತೆ. ಸೊ ಹಾಗಾಗಿ ತುಂಬಾ ಮುಂದೆ ಆಗ್ಬೋದಾದಂತಹ ಅನಾಹುತಗಳೇನು ಇದರಲ್ಲಿ ಸಂಭವಿಸಲ್ಲ ಈ ಒಂದು ಫೀಚರ್ನಿಂದ. ಸೊ ಇದಿಷ್ಟು ಇದರ ಒಂದು ಎಂಜಿನ್ ಅಂಡ್ ಇದರ ಪವರ್ ಬಗ್ಗೆ ಆಗಿರ್ಬೋದು. ಅಂಡ್ ಇದನ್ನ ಯಾರೆಲ್ಲ ಬೈ ಮಾಡ್ಬೋದು ಅಂತ ಹೇಳಿದ್ರೆ, ಹೊಸದಾಗಿ 125 cc engine bike ಬೇಕು, ಆ ಒಂದು ಸೆಗ್ಮೆಂಟ್ ಅಲ್ಲಿ ಇರುವಂತ ಸ್ಕೂಟರ್ ಬೇಕು ಅಂತ ಯಾರೆಲ್ಲ ಯೋಚನೆ ಮಾಡ್ತಿದ್ರು ಅವರಿಗೆ ಒಂದು ಸ್ಕೂಟರ್ನ ಖಂಡಿತವಾಗಿಯೂ ಕನ್ಸಿಡರ್ ಮಾಡ್ಬೋದು. ಅಂಡ್ ಇನ್ನೊಂದು ವಿಷಯದಲ್ಲಿ ಹೇಳಬೇಕು ಅಂತಿದ್ದೆ ನಾನು, ಇದು ನಿಮಗೆ ಎರಡು ವೇರಿಯಂಟ್ ಅಲ್ಲಿ ಸಿಗುತ್ತೆ. ಒಂದು ಕ್ಯಾಸ್ಟ್ ಡ್ರಮ್ ಅಂತ ಅಂಡ್ ಇನ್ನೊಂದು ಕ್ಯಾಸ್ಟ್ ಡಿಸ್ಕ್ ಅಂತ. ಸೊ ಎರಡು ವೇರಿಯಂಟ್ ಅಲ್ಲಿ ಸಿಗುತ್ತೆ. ಅದರಲ್ಲಿ VX ಮತ್ತೆ ಕ್ಯಾಸ್ಟ್ ಡ್ರಮ್ ಅಲ್ಲಿ ZX ಮತ್ತೆ ಕ್ಯಾಸ್ಟ್ ಡಿಸ್ಕ್ ಅಲ್ಲಿ ZX and ZX plus ನಿಮಗೆ ಇದರಲ್ಲಿ ಸಿಗುತ್ತೆ. ಅಂಡ್ ಇದರ ಕಲರ್ ಆಪ್ಷನ್ಸ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ ಇದರಲ್ಲಿ ZX ಅಲ್ಲಿ, I mean VX ಅಲ್ಲಿ ನಮಗೆ ಮೂರು ಕಲರ್ ಸಿಗುತ್ತೆ. ಅಂಡ್ ZX ಮತ್ತೆ ZX plus ಸೇರಿ ನಮಗೆ ಟೋಟಲ್ ನಾಲ್ಕು ಸಿಗುತ್ತೆ. ಟೋಟಲ್ ಏಳು ಕಲರ್ ನಮಗೆ ಈ ಒಂದು ಸ್ಕೂಟರ್ ಅಲ್ಲಿ ಸಿಗುತ್ತೆ. ಅಂಡ್ ಹಾಗೆ ಇದ್ರಲ್ಲಿ ನಿಮಗೆ i3S ಅಂತ ಒಂದು ಟೆಕ್ನಾಲಜಿ ಸಿಗುತ್ತೆ. ನಾನು ಅವಾಗಲೇ ಹೇಳಿದಂಗೆ ಅದೇನಂದ್ರೆ, ನೀವು ಟ್ರಾಫಿಕ್ ಅಲ್ಲಿ ಹೋಗ್ತಿರುವಾಗ ಇದನ್ನ ಆನ್ ಮಾಡಿದ್ರೆ, i3S on ಮಾಡಿದ್ರೆ ಟ್ರಾಫಿಕ್ ಅಲ್ಲಿ ಹೋಗ್ತಾ ಸ್ವಲ್ಪ ಹೊತ್ತು ಅದು ಆಫ್ ಆಗುತ್ತೆ. ಆಫ್ ಆಗಿ ಅಂಡ್ ಅಗೇನ್ ನೀವು ಅದನ್ನ ಬ್ರೇಕ್ ಹಿಡಿದು ಎಕ್ಸಲೇಟರ್ ಕೊಟ್ಟರೆ ಸಾಕು, ಅದು ಸ್ಟಾರ್ಟ್ ಆಗುತ್ತೆ. ಸೊ ಇದು ನಿಮ್ಮ ಫ್ಯೂಲ್ ಅನ್ನು ಉಳಿಸೋದಕ್ಕೆ ತುಂಬಾನೇ ಹೆಲ್ಪ್ ಆಗುತ್ತೆ.
ಸೊ ಇದಿಷ್ಟು ಹೊಸ ಹೀರೋನ 2024ನ destini 125 ಸ್ಕೂಟರ್ ಬಗ್ಗೆ. ಸೊ ಇದ್ರ ಬಗ್ಗೆ ನಿಮಗೆ ಏನಿಸುತ್ತೆ ಅಂತ ಕಮೆಂಟ್ ಮಾಡಿ. ಅಂಡ್ ಇದರ ಡೆಸ್ಟಿನಿ ಏನಾಗುತ್ತೆ ಅಂತ ಕೂಡ ನಾವು ಕೂಡ ವೇಟ್ ಮಾಡಿ ನೋಡಬೇಕು. ಸೊ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀವಿ. ನೀವೇನಾದ್ರೂ ಒಂದು ಹೊಸ 125 ಸ್ಕೂಟರ್ನ ನೋಡ್ತಾ ಇದ್ರೆ ಖಂಡಿತವಾಗಿ ಇದನ್ನ ಕನ್ಸಿಡರ್ ಮಾಡಬಹುದು. ಅಂಡ್ ನೀವು ಹೋಗಿ ಟೆಸ್ಟ್ ರೈಡ್ ಮಾಡಿ, ಹೇಗಿದೆ ಅಂತ ನೋಡಿ ನೀವು ಇದನ್ನ ಬೈ ಮಾಡುವಂತ ಒಂದು ನಿರ್ಧಾರಗಳನ್ನ ತೆಗೆದುಕೊಳ್ಬಹುದು. So it's me Abhishek Mohan Das signing off.